ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ವಿಶಿಷ್ಟ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಬಂದು chanakya niti. ಮನಸ್ಸಿನಲ್ಲಿ ದುರಾಸೆ, ಸ್ವಾರ್ಥ ತುಂಬಿರುವ ಅಪಾಯಕಾರಿ ಜನರ ಸಹವಾಸ ಎಂದಿಗೂ ಮಾಡಬೇಡಿ chanakya niti ಹೇಳಿದ್ದಾರೆ. Chanakya ನೀತಿಯಲ್ಲಿ ಏನ್ ಹೇಳಿದ್ದಾರೆ ಅನ್ನೋದು ತಿಳ್ಕೋಣ ಬನ್ನಿ. ಆಚಾರ್ಯ Chanakya ರು ಮಹಾನ್ ತತ್ವಜ್ಞಾನಿಗಳು. ನೀತಿಶಾಸ್ತ್ರದ ರಚನಾಕಾರರಾದ Chanakya ರು ದೇಶ ವಿದೇಶಗಳಲ್ಲಿ ಜನಪ್ರಿಯರಾಗಿದ್ದಾರೆ. ತಮ್ಮ ನೀತಿಶಾಸ್ತ್ರದ ಮೂಲಕ ಜನಸಾಮಾನ್ಯರ ದಿನನಿತ್ಯದ ಸಮಸ್ಯೆಗಳಿಗೆ ಪರಿಹಾರವನ್ನು ಸೂಚಿಸಿದ್ದಾರೆ. Chanakya ರ ನೀತಿಗಳು ಜನರಿಗೆ ಉತ್ತಮ ಸಂದೇಶಗಳಾಗಿವೆ. ಅವುಗಳನ್ನು ಜೀವನದಲ್ಲಿ ಸರಿಯಾಗಿ ಅಳವಡಿಸಿಕೊಂಡರೆ ಕಷ್ಟಗಳು ದೂರವಾಗುತ್ತವೆ. ಆಚಾರ್ಯ Chanakya ರ ಪ್ರಕಾರ ನಮ್ಮಲ್ಲಿ ಕೆಲವರು ತುಂಬಾ ಅಪಾಯಕಾರಿ ವ್ಯಕ್ತಿಗಳಾಗಿರುತ್ತಾರೆ. ಅವರು ಹಾವು ಚೇಳುಗಳಿಗಿಂತಲೂ ಹೆಚ್ಚು ಅಪಾಯಕಾರಿಯನ್ನು ಉಂಟು ಮಾಡುವವರಾಗಿರ್ತಾರೆ. ಅಂತಹ ವ್ಯಕ್ತಿಗಳಿಂದ ಒಬ್ಬರ ಜೀವನಕ್ಕೆ ಹಾಳಾಗುತ್ತದೆ. ಮನಸ್ಸನ್ನು ವಿಷಪೂರಿತಗೊಳಿಸುವ ಕೆಟ್ಟ ಜನರಿಂದ ದೂರವಿರಬೇಕು ಎಂಬುದು Chanakya ರ ಸಲಹೆ. ಅಂತಹ ಜನರಿಂದ ಎಂದಿಗೂ ಸಹಾಯವನ್ನು ಕೇಳಬಾರದು. ನಾವು ಜೀವನದಲ್ಲಿ ಸಂತೋಷವಾಗಿ ಇರಬೇಕೆಂದರೆ ಅಂತಹ ಜನರಿಂದ ದೂರವಿರಬೇಕು. ಆಚಾರ್ಯ Chanakya ರ ಪ್ರಕಾರ ಇನ್ನೊಬ್ಬರ ಜೀವನದಲ್ಲಿ ಹಾಳು ಮಾಡುವವರು ಯಾರು ಎಂದು ನೋಡೋಣ. ಆಚಾರ್ಯ Chanakya ರ ಪ್ರಕಾರ ದುರಾಸೆಯ ಜನರಿಂದ ಯಾವತ್ತೂ ದೂರವಿರಬೇಕು. ಯಾವುದೇ ಕಠಿಣ ಪರಿಸ್ಥಿತಿಯಲ್ಲಿ ಅವರ ಸಹಾಯ ಪಡೆದುಕೊಳ್ಳಬಾರದು. ಏಕೆಂದರೆ ಅಂತಹ ಜನರಿಗೆ ನಿಮಗೆ ಸಹಾಯ ಮಾಡುವ ಯಾವುದೇ ಒಳ್ಳೆಯ ಉದ್ದೇಶವಿರುವುದಿಲ್ಲ. ಮೇಲ್ನೋಟಕ್ಕೆ ಅವರು ನಿಮಗೆ ಸಹಾಯ ಮಾಡಿದಂತೆ ತೋರಿಸಿಕೊಂಡು ನಿಮ್ಮಿಂದ ದುಪ್ಪಟ್ಟು ಲಾಭ ಪಡೆದುಕೊಳ್ಳುತ್ತಾರೆ. ಇದರಿಂದ ನಿಮ್ಮ ಜೀವನ ನಾಶವಾಗುತ್ತದೆ. ನಿಮ್ಮ ಯಶಸ್ಸು ಮತ್ತು ಅಭಿವೃದ್ಧಿ ಎಂದಿಗೂ ಬಯಸುವುದಿಲ್ಲ. ಅವರಿಗೆ ನಿಮ್ಮ ಕಷ್ಟ ಅಥವಾ ನೋವು ಕಾಣಿಸುವುದಿಲ್ಲ, ಅವರ ಲಾಭ ಮಾತ್ರ ಕಾಣಿಸುತ್ತದೆ. ಆದ್ದರಿಂದ ದುರಾಸೆಯ ಜನರು ಸಹವಾಸ ಮಾಡಬಾರದು ಎಂದು Chanakya ರು ಹೇಳುತ್ತಾರೆ. Chanakya ರ ಪ್ರಕಾರ ಅತಿಯಾಗಿ ಕೋಪಗೊಳ್ಳುವ ಜನರಿಂದ ದೂರವಿರಬೇಕು. ಎಲ್ಲರಿಗೂ ತಿಳಿದಿರುವಂತೆ ಕೋಪವು ಮನುಷ್ಯನ ದೊಡ್ಡ ಶತ್ರು. ಅತಿಯಾಗಿ ಕೋಪಗೊಂಡ ವ್ಯಕ್ತಿಯು ಆ ಕ್ಷಣದಲ್ಲಿ ಯಾವುದೇ ಮಟ್ಟಕ್ಕೆ ಬೇಕಾದರೂ ಇಳಿಯುತ್ತಾರೆ. ಅಷ್ಟೇ ಅಲ್ಲ, ಅವರ ಕೋಪವು ಇತರರಿಗೆ ಹಾಗೂ ಸ್ವತಃ ಅವನಿಗೆ ಹಾನಿ ಉಂಟು ಮಾಡಬಹುದು. ವ್ಯಕ್ತಿಯು ಕೋಪಗೊಂಡಾಗ ಯಾವುದು ಸರಿ ಯಾವುದು ತಪ್ಪು ಎಂದು ನಿರ್ಧರಿಸುವ ಬುದ್ಧಿವಂತಿಕೆಯನ್ನು ಕಳೆದುಕೊಂಡಿರುತ್ತಾನೆ. ಅಂತಹ ಜನರು ಶತ್ರುಗಳಿಗಿಂತ ಹೆಚ್ಚು ಅಪಾಯಕಾರಿ ಎಂದು ಆಚಾರ್ಯ Chanakya ರು ಹೇಳುತ್ತಾರೆ. ಆಚಾರ್ಯ Chanakya ರ ಪ್ರಕಾರ ಸ್ವಾರ್ಥಿಗಳ ಸಹವಾಸ ಮಾಡಬಾರದು. ಏಕೆಂದರೆ ಅಂತಹ ಜನರಿಂದ ಯಾವುದೇ ಪ್ರಯೋಜನವಿಲ್ಲ. ಏಕೆಂದರೆ ಅವರು ತಮ್ಮ ಸ್ವಾರ್ಥವನ್ನು ಮಾತ್ರ ನೋಡುತ್ತಾರೆ. ಅವರು ನಿಮ್ಮನ್ನು ಯಾವುದೇ ಸಮಯದಲ್ಲಾದರೂ ತೊಂದರೆಗೆ ಸಿಲುಕಿಸಬಹುದು. Chanakya ಪ್ರಕಾರ ಸ್ವಾರ್ಥಿಗಳು ಹಿತಶತ್ರುಗಳಿಗಿಂತ ಶತ್ರುಗಳ ಹಿಂದಿನಿಂದ ನಮ್ಮ ಮೇಲೆ ದಾಳಿ ಮಾಡುತ್ತಾರೆ. ಆದರೆ ಸ್ವಾರ್ಥಿಗಳು ಹಾಗಲ್ಲ. ಅವರ ನಿಮ್ಮೊಂದಿಗೆ ಉಳಿದುಕೊಂಡು ನಿಮ್ಮ ವಿಷಯಗಳನ್ನೆಲ್ಲ ತಿಳಿದುಕೊಂಡು ನಿಮಗೆ ಮೋಸ ಮಾಡುವ ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ. ಅಂತಹ ಜನರನ್ನು ಎಂದಿಗೂ ನಂಬಬೇಡಿ. ಸ್ವಾರ್ಥಿಗಳು ನಿಮ್ಮಿಂದ ಹೇಗೆ ಪ್ರಯೋಜನ ಪಡೆಯಬಹುದು ಎಂಬುದರ ಬಗ್ಗೆ ಮಾತ್ರ ಯೋಚಿಸುತ್ತಾರೆ, ಬೇರೆ ಯಾವುದರ ಬಗ್ಗೆಯೂ ಯೋಚಿಸುವುದಿಲ್ಲ. ಅಂತಹ ಜನರ ಬಲೆಗೆ ಬೀಳಬೇಡಿ. ಒಬ್ಬ ವ್ಯಕ್ತಿಗೆ ಅವನ ಜೀವನದಲ್ಲಿ ಒಳ್ಳೆಯ ನಂಬಿಕಸ್ಥ ವ್ಯಕ್ತಿ ಇರುವುದು ಬಹಳ ಮುಖ್ಯ. ಹಣ ಇಲ್ಲದಿದ್ದರೂ ಪರವಾಗಿಲ್ಲ, ಹೃದಯ ಶುದ್ಧವಾಗಿರುವ ಜನರೊಂದಿಗೆ ಸ್ನೇಹ ಬೆಳೆಸುವುದು ಉತ್ತಮ ಎಂದು Chanakya ನೀತಿಯಲ್ಲಿ ಹೇಳಿದ್ದಾರೆ. ಇದು ಇಂದಿನ ವಿಡಿಯೋ ಫ್ರೆಂಡ್ಸ್. ನಿಮ್ಮ ಅಭಿಪ್ರಾಯಗಳನ್ನು ಕೆಳಗಿನ ಕಮೆಂಟ್ಗಳಲ್ಲಿ ತಿಳಿಸಿ. ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.